ದಲ್ಲಿ ಜುನೇದ್ ನಗರ್ ಅಂತ ಒಂದು ಸ್ಲಮ್ ಇದೆ, ತಮಗೆಲ್ಲ ಗೊತ್ತೇ ಇರ್ಬೋದು. ಭಾಳ ದಿನ ಹಿಂದೆನೇ ಆ ಶಂಕರ್ದ ಡಿ ಎಸ್ ಎಸ್ ಅವರು, ಶಂಕರ್ ಅವರು ಪಾಪ ಜನನ ಕರ್ಕೊಂಡು ಬಂದಿದ್ದು, ಬೆಂಗಳೂರಲ್ಲಿ ಬಂದು ಭೇಟಿ ಮಾಡಿದರು. ಆಮೇಲೆ ಭಾಳ ಸತಿ ನನಗೆ ಮಹೇಂದರ್ ಅವರು, ಎಮ್ ಎಲ್ ಎ ಅವರು, ಕುರ್ಚಿ ಎಮ್ ಎಲ್ ಎ ಅವರು ನನಗೆ ಹತ್ತಾರು ಬಾರಿ ಹೇಳಿದ್ದಾರೆ, ಸರ್ ಎರಡು ಸಾವಿರದ ಐದಲ್ಲಿ ಅವ್ರಿಗೆ ಟೆಂಪ್ರರಿ ಆಗಿ ಶಿಫ್ಟ್ ಮಾಡಿದ್ದು, ಇದುವರೆಗೂ ಮನೆಗಳು ಕಟ್ಕೊಟ್ಟಿಲ್ಲ, ನೀವು ಒಂದು ಸತಿ ಬಂದು ನೋಡ್ಬೇಕಂತ ಮಹೇಂದರ್ ಅವರು ಭಾಳ ದಿನದಿಂದ ಹೇಳ್ತಾಯಿದ್ರು. ಆ ಕಾರಣಕ್ಕೆ ಇವತ್ತು ನಾವು ಸತೀಶ್ ಸಾವ್ಕಾರರು, ಮಹೇಂದರ್ ಅವ್ರು ಬಂದು ಸ್ಲಮ್ ವಿಸಿಟ್ ಕೊಟ್ಟಿದ್ವಿ. ಅವ್ರ ಜೀವನ ನೋಡಿ ನಮಗೆ ಒಂಥರ ಅಯ್ಯೋ ಅನಿಸ್ತು, ಪಾಪ ಏನಪ್ಪ ಈ ಥರ ಜೀವನ ಮಾಡ್ತಾವ್ರಂತ. ಈಗ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ ನಾನು, ಜನಗಳಿಗೂ ಮಾತು ಕೊಟ್ಟಿದ್ದೀನಿ, ಮಾರ್ಚಲ್ಲಿ ನಾನು ಇದು ಮನೆಗೊಡೋದು ಗುದ್ಲಿ ಪೂಜೆ ಮಾಡಿಕೊಡ್ತೀನಿ ಅಂತ. ನಿನಗಂದ್ರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ಆಗ್ತದೆ. ನಾನು ಮಹೇಂದರ್ ಅವ್ರಿಗೆ ಅಟ್ಲೀಸ್ಟ್ ಅವ್ರ ಬೆನಿಫಿಷರಿ ಕಡೆಯಿಂದ ಒಂದು ಲಕ್ಷ ಆದರೂ ತೊಗೊಳ್ರಿ, ಏಳುವರೆ ಲಕ್ಷದಲ್ಲಿ ಒಂದು ಲಕ್ಷ ಕೊಡಿ, ಮಿಕ್ಕಿದ್ದು ನಾನು ಏನೋ ಒಂದು ವ್ಯವಸ್ಥೆ ಮಾಡ್ತೀನಿ ಅಂತ. ಇಲ್ಲ ಸರ್, ಏನೇನಿಲ್ಲ, ಅವ್ರು ಊಟ ಮಾಡೋದೇ ಕಷ್ಟ ಇದೆ, ಅವ್ರು ಬೇರೆ ಕಡೆಯಿಂದ ಪಾರ್ಸಲ್ ಆಗಿ ಊಟ ಮಾಡಿ ಅವ್ರು ಊಟ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಸರ್, ಅವ್ರು ಒಂದು ಲಕ್ಷನೂ ಕೊಡೋಕ್ಕೆ ಸಾಧ್ಯ ಆಗಲ್ಲ ಅಂದಿದ್ದಾರೆ. ನಾನು ಏನೋ ಬೇರೆ ಥರ ಮಾಡಿಬಿಟ್ಟು ನಾನು ವ್ಯವಸ್ಥೆನ ಮಾಡಿಬಿಟ್ಟು ಮೇ ಏಪ್ರಿಲ್ ಮಾರ್ಚ್ ಅಲ್ಲಿ ನಾನು ಏನಾರ ಮಾಡಿ ಇಲ್ಲಿ ಗುದ್ಲಿ ಪೂಜೆ ಮಾಡಿ ಮನೆಗಳಿಗೆ ಕೆಲಸ ಶುರು ಮಾಡ್ದಂಗೆ ನಾನು ಮಾತನ್ನ ಕೊಟ್ಟು ಹೋಗ್ತಾ ಇದ್ದೀನಿ.
ಸರ್, ಎಷ್ಟು ಕೋಟಿ ಬಿಡುಗಡೆ ಮಾಡಿದ್ದಾರೆ ಸರ್?
ನಾನ್ನೂರ ಎಂಬತ್ತು ಮನೆಗಳವೆ, ನಾನ್ನೂರ ಎಂಬತ್ತು ಮನೆಗಳವೆ, ನಾನ್ನೂರ ಎಂಬತ್ತು ಮನೆಗಳು ಕಟ್ಟೋದು ವ್ಯವಸ್ಥೆ ನಮ್ಮ ಆ್ಯಕ್ಚುಲಿ ಎರಡು ಸಾವಿರದ ಐದಲ್ಲೇ ಟೆಂಪ್ರರಿ ಅಂತ ಶಿಫ್ಟ್ ಮಾಡಿದವ್ರಿಗೆ ಟೆಂಪ್ರರಿ ಶಿಫ್ಟ್ ಮಾಡಿ ಮನೆಗಳು ಕಟ್ಕೊಡ್ತೀವಿ ಅಂತ ಹೇಳಿದ್ರು. ಪಾಪ ಇಪ್ಪತ್ತು ವರ್ಷ ಆದ್ರೂ ಅವ್ರ ಮನೆಗಳು ಕಟ್ಕೊಟ್ಟಿರ್ಲಿಲ್ಲ. ಹಾಗಾಗಿ ಎಮ್ ಎಲ್ ಎ ಅವ್ರ ಬೇಡಿಕೆ ಮೇಲೆ ನಾನು ಬಂದು, ನಾನು ಸತೀಶ್ ಸಾಹೇಬ್ರು ಸ್ವತಃ ಇಲ್ಲಿ ಬಂದು ನಾವು ವಿಸಿಟ್ ಕೊಟ್ಟಿದ್ದೀವಿ. ನಾನು ಸಚಿವ ವಸತಿ ಸಚಿವನಾಗಿ ಮಾತನ್ನ ಕೊಡ್ತೀನಿ, ಆ ಥರ ಮನೆ ಕಟ್ ಕಟ್ಕೊಡೋದು ವ್ಯವಸ್ಥೆನ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತೀನಿ.